ಪಾಪ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೇವೆ. ಅಷ್ಟರೊಳಗೆ ಇವ್ರದೆಲ್ಲ ಡ್ಯಾನ್ಸ್ ಆಗ್ತಾ ಉಂಟು. ತಿನ್ಲಿಕ್ಕೆ ಶುರು ಮಾಡಿದ್ದು ಚಿಕನ್, ಮಟನ್, ಫಿಶ್ ಮಾತ್ರ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಗೆ ಬರ್ತಾ ಇರುದಲ್ಲ. ಈಗ ಹೊಟ್ಟೆ ಫುಲ್ ಆಗಿದೆ ಅಂತ ಅದಕ್ಕೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದಾರೆ. ಚಳಿ ಅಂದ್ರೆ ಮೂಡಿಗೆರೆಗೆ ಅಂತನೂ ಇಲ್ಲಿ ಚಳಿ ಜಾಸ್ತಿ. ಹರಿಕೃಷ್ಣ, ಶುಭ ದಿನ ಎಲ್ರಿಗೂ. ಹೇಗಿದ್ದೀರಲ್ಲ? ಆ, ಇವತ್ತು ಮೂಡಿಗೆರೆಯಲ್ಲಿ ಸೆಕೆಂಡ್ ಡೇ ನಮ್ದು. ಎಲ್ಲಿಗೆ ಹೊರಟಿದ್ದೀವಿ ಅಂದ್ರೆ ಆಂಟಿದ್ದು ಪರಿಚಯದವರು ಫ್ರೆಂಡ್ ಇದ್ದು ರಿಲೇಟಿವ್ಸ್ ಒಬ್ರದ್ದು ಮದುವೆ ಇದೆ ಅಂತ. ಅದಕ್ಕಾಗಿ ಅವ್ರೊಬ್ರು ಹೋಗ್ಬೇಕಲ್ಲ, ನನ್ನ ಮತ್ತೆ ಅಪ್ಪನ ಬರೋಕ್ ಹೇಳಿದ್ರು, ಹಾಗಾಗಿ ಹೊರಟಿದ್ದೀವಿ. ಕೆಲಸ ಎಲ್ಲ ಆಯ್ತು, ಆಂಟಿದು ಅಡಿಗೆ ಕೂಡ ಆಯ್ತು. ಇನ್ ಮದ್ವೆಗೆ ಹೋಗಿ ಬರುದು. ಮೂಡಿಗೆರೆ ಕೂಲಿದೆ ಇವತ್ತು. ಇವತ್ತೊಂಥರ ಮೋಡ ಮೋಡ ಇದೆ. ಇಲ್ಲಿ ಬಿಸಿಲಿದ್ರು ನಮ್ಗೆ ಶೆಕೆನೇ ಇರಲ್ಲ. ಆದ್ರೂ ಇವರಿಗೆಲ್ಲ ಫುಲ್ ಫಿಲ್ಮ್ ನೋಡುದೇ ಕೆಲ್ಸ.
ಅಲ್ಲಿ ನೋಡಿ ಯಾವುದು ಫಿಲ್ಮ್ ಅಂತ.
ಯಾವ ಫಿಲ್ಮು? ಮಿಣ್ಕುಗೆ ನಿನ್ನೆಯಿಂದ ಫಿಲ್ಮ್ ನೋಡುದೇ ಕೆಲ್ಸ.
ನಾನು ಫಸ್ಟ್ ಟೈಮ್, ನಾನು ಸೆಕೆಂಡ್ ಟೈಮ್ ನೋಡಿದ್ದು.
ಹಾ, ಮ್ಯಾಕ್ಸ್
ನಾನು ಒಮ್ಮೆ ಟಿವಿಯಲ್ಲಿ ನೋಡಿದ್ದೆ.
ಮ್ಯಾಕ್ಸ್ ಮೂವಿ.
ಮತ್ತೆ ಮತ್ತೆ ಸ್ಟೆಪ್ಸ್ ಇಂದ ಬೈಕ್ ಅಲ್ಲಿ ಕೆಳಗೆ ಬಂದದ್ದು ನೋಡಿದೆ.
ಹೌದಾ? ಇವರನ್ನೆಲ್ಲ ಇವರು ನಾಲ್ಕು ಜನರೆಲ್ಲ ಬಿಟ್ಟು ಹೋಗುದು, ಇವರಿಬ್ರು ಮಕ್ಕಳು ನೋಡ್ ನೋಡ್ಕೊಂಡು ನೋಡ್ಕೊಳ್ಳಿಕ್ಕೆ.
ಅದು ಮೂವಿ ಅದು ಹೋದು ಬರ್ಪು ನನ್ನ.
ಇವಳು ಫಿಲ್ಮ್ ಒಳಗಡೆ ಹೋಗಿದ್ದಾಳೆ. ಹ?
ನಾವು ಅಲ್ಲಿಂದ ಸೀದಾ ಮದುವೆ ಹಾಲಿಗೆ ಹೋದ್ವಿ. ಅಲ್ಲಿ ಹೋಗಿ ಒಂದು ಸ್ವಲ್ಪ ಹೊತ್ತು ಮಾತಾಡಿ, ಆಂಟಿ ಫ್ರೆಂಡ್ ರೇಷ್ಮಕ್ಕ ಕೂಡ ಇದ್ದರು, ಅವ್ರ ಜೊತೆ ಎಲ್ಲ ಮಾತಾಡಿ ಆಮೇಲೆ ವಿಶ್ ಮಾಡೋಕ್ಕೆ ಹೋದ್ವಿ. ಹಾಗೆ ನನ್ನ ಪರಿಚಯದವರೊಬ್ಬರು ಕೂಡ ಅಲ್ಲಿ ಸಿಕ್ಕಿದ್ರು. ಹಾಗೆ ಸ್ಟೇಜ್ ಹತ್ರ ಹೋಗುವಾಗ ಒಬ್ಬರು ರೆಕಗ್ನೈಸ್ ಕೂಡ ಮಾಡಿದರು, ಇವರು ಇನ್ಸ್ಟಾಗ್ರಾಮ್ ಹಾಗೆ ಯೂಟ್ಯೂಬ್ ಮಾಡ್ತಾರಲ್ವ ಅಂತ. ಅದಕ್ಕೆ ನನ್ನ ಚಿಕ್ಕಮ್ಮ ಹೇಳ್ತಾ ಇದ್ರು, ನೋಡು ನೀನು ಹೇಳ್ತಾ ಇರ್ತೀಯಲ್ವ ಅಷ್ಟೊಂದು ಏನು ನಾನು ಫೇಮಸ್ ಆಗಿಲ್ಲ ಅಂತ ರೆಕಗ್ನೈಸ್ ಮಾಡಿದ್ರಲ್ವ ಅಂತ ಹೇಳಿದರು.
ಇಲ್ಲೂ ಕೂಡ ನಿನ್ನ.
ಖುಷಿ ಕೂಡ ಆಯಿತು. ನಾವು ಚಾರ್ಮಾಡಿಯಲ್ಲಿರುವಾಗ ನಮ್ಮ ಪಕ್ಕದ ಮನೆಯವರೊಬ್ಬರು ಇದ್ದರು, ವಾರಿಜ ಆಂಟಿ ಅಂತ, ಅವ್ರು ಕೂಡ ಸಿಕ್ಕಿದ್ರು. ಅವರನ್ನು ನಾನು ಎಲ್ಲೋ ನೋಡಿದ್ದೀನಿ ನೋಡಿದ್ದೀನಿ ಅಂತ ಅನ್ನಿಸ್ತಾ ಇತ್ತು. ಆಮೇಲೆ ರೇಷ್ಮಕ್ಕ ಅಂದು ರಿಲೇಟಿವ್ಸ್ ಅಂತ ಕೂಡ ಗೊತ್ತಾಯಿತು. ತುಂಬ ಅಂದರೆ ತುಂಬಾ ವರ್ಷ ಆಗಿತ್ತು ಅವ್ರನ್ನ ನೋಡಿದೆ. ಸೊ ಅವ್ರ ಹತ್ರನೂ ಮಾತಾಡಿ ಆಮೇಲೆ ಅಲ್ಲಿಂದ ಊಟಕ್ಕೆ ಹೊರಟ್ವಿ ನಾವು. ಮಕ್ಕಳನ್ನೆಲ್ಲ ಮಕ್ಕಳನ್ನೆಲ್ಲ ಬಿಟ್ಟು ಬಂದಿದ್ವಲ್ಲ, ಸೊ ಹಾಗಾಗಿ ಬೇಗ ಬೇಗ ಊಟ ಎಲ್ಲ ಮಾಡಿ ಅಲ್ಲಿಂದ ಹೊರಟ್ವಿ. ನಾನು ವೆಜ್ಜು, ಆಂಟಿನೂ ವೆಜ್ಜು, ಹಾಗಾಗಿ ಅಪ್ಪು ಕೂಡ ವೆಜ್ಜೇ ಊಟ ಮಾಡಿದ್ಲು. ಊಟ ತುಂಬ ಚೆನ್ನಾಗಿತ್ತು. ಓಕೆ, ಇನ್ನು ಮನೆಗೆ ಹೊರಡೋಣ ಬನ್ನಿ.
ಮೂಡಿಗೆರೆ ಪೇಟೆಯಿಂದ ಇಲ್ಲಿ ತನಕ ನಡ್ಕೊಂಡು ಬಂದ್ವಿ. ಊರಲ್ಲಿ ಆದ್ರೆ ಸೆಕೆಯಲ್ಲಿ ಒಂದ್ ಹೆಜ್ಜೆ ಇಡ್ಲಿಕ್ಕೆ ಆಗಲ್ಲ, ಇಲ್ಲಿ ಗೊತ್ತೇ ಆಗಲ್ಲ, ಒಂದು ಹನಿ ಬೆವರು ಇಳಿಯಲ್ಲ. ಫುಲ್ ಮಧ್ಯಾಹ್ನ ನೋಡಿ ಎಷ್ಟು ಕೂಲ್ ಉಂಟು, ತಂಪು ತಂಪು.
ಫುಲ್ ಸೈಟ್, ಮನೆಗಳೇ ಮನೆಗಳು. ಫುಲ್ ಲೇಔಟ್ ನೋಡಿ. ಇದರಲ್ಲಿ ಒಬ್ಬೊಬ್ಬರೇ ಜಾಗ ತೆಗೊಂಡು ಮನೆ ಕಟ್ಟೋದು. ಕೆಲವರು ಬಾಡಿಗೆಗೆ, ಕೆಲವರು ಓನು, ಕೆಲವರು ತೆಗೊಂಡು ಬಾಡಿಗೆಗೆ. ಓನರ್ ಎಷ್ಟು ರಿಚ್ ಇರ್ಬೋದು, ಇಡೀ ಫುಲ್ ಅವ್ರದ್ದೇ ಅಂತೆ, ಒಂದೇ ಫುಲ್ ಅಲ್ಲಿಂದ ಇಲ್ಲಿವರೆಗೂ. ನಮ್ಮ ಮನೆಗೆ ಇನ್ನೂ ಸ್ವಲ್ಪ ದೂರ ಹೋಗ್ಬೇಕು. ಎಷ್ಟು ದೊಡ್ಡ ದೊಡ್ಡ ಮನೆ ಇದೆ.
ಏನಾಯ್ತು ಹುಡುಗಿಯರೇ, ಊಟ ಮಾಡಿದ್ರಾ? ಬೋರ್ ಆಯ್ತಾ?
ಬೋರ್ ಆಗ್ಲಿಲ್ಲ.
ನಾವು ಹೋಗಿ ಚಿಕನ್ ಎಲ್ಲ ತಿಂದು ಬಂದು.
ನೀವು ಚಿಕನ್ ನೀವು?
ನಾನಿವತ್ತು ಮತ್ತೆ ತಿನ್ಲಿಕ್ಕೆ ಶುರು ಮಾಡಿದ್ದು ಚಿಕನ್, ಮಟನ್, ಫಿಶ್.
ನಮ್ಮನ್ನು ಆಸೆ ಪಡಿಸ್ಲಿಕ್ಕೆ.
ಅಪ್ಪುಡುಗೆ ಇತ್ತನ ತಪ್ಪು.
ಹ್ಮ್ ಎಂಕುಲು ವೆಜ್.
ಹನಿ ದಾದನಿಗೆ ಮುಂದೆನೆ ನಿನ್ನೆಯಿಂದಲೂ ಓಡ್ತಿದ್ದಾರೆ, ಕಣ್ಣು ಎಂತಕ್ಕೆ ಆಗ್ಬೋದು ನಿಮ್ದು? ಹ್ಮ್
ಅಲ್ಲಿ ಗೊತ್ತಾಂಡ.
ಅದಾದವು.
ಅಗಲ ಕೈ ಪೂರ ಮಿತ್ತಿದಿತ್ತುಂಡು.
ಹಾಗೆ ಫ್ರೆಶ್ ಅಪ್ ಎಲ್ಲ ಆದಮೇಲೆ ಮಕ್ಕಳೆಲ್ಲ ಸೇರಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದಕ್ಕೆ ಅವ್ರ ಜೊತೆ ನಾನು ಕೂಡ ಸೇರ್ಕೊಂಡು ಒಂದು ಸ್ವಲ್ಪ ಡ್ಯಾನ್ಸ್ ಮಾಡ್ತಾಯಿದ್ವಿ. ಹಾಗೆ ಬರುವಾಗ ನಾವು ದಾರಿಯಲ್ಲಿ ಪೇಟೆಗೆಲ್ಲ ಹೋಗಿ ಬರುವಾಗ ಆಂಟಿ ಮಕ್ಕಳಿಗೆ ಅಂತ ಇಬ್ಬರಿಗೂ, ಕೃಷ್ಣನಿಗೂ ಅಂಶಿಗೂ ಆಟದ ಸಾಮಾನು ಕೂಡ ತಗೊಂಡಿದ್ರು. ಅದನ್ನ ನೋಡಿ ಇಬ್ಬರಿಗೆ ಭಾರಿ ಖುಷಿಯಾಗಿತ್ತು. ನಾನು ಡ್ಯಾನ್ಸ್ ಮಾಡಲ್ಲ ಅಂದರೂ ಕೇಳಲಿಲ್ಲ ಮಕ್ಕಳು, ಒಂದು ಸ್ಟೆಪ್ ಹಾಕಿ ಬನ್ನಿ ಅಂತ. ನನಗೆ ಈ ಥರ ಎಲ್ಲ ಡ್ಯಾನ್ಸ್ ಮಾಡೋಕ್ಕೆ ಬರಲ್ಲ, ಸಿಂಪಲ್ ಸ್ಟೆಪ್ ಆದರೆ ಮಾಡ್ತೀನಿ ಅಷ್ಟೇ.
ಗೆಲ್ಲಿಗೂ ಮೂಡಿಗೆರೆಯಲ್ಲಿ ಮಳೆ ಬರ್ತಾ ಉಂಟು ಗೈಸ್, ನೋಡಿ. ಜೋರ್ ಜೋರ್ ಮಳೆ ಬರ್ತಾ ಉಂಟು. ಇವರಿಬ್ಬರದು ಬೇರೆ ನಮ್ದೊಂದು ಚಾರದ ಪುರದಾಯದೆ ಇದನ್ನ.
ಗೊದಾಯ್ತ ಇಂಕ ಸರಿ.
ಇಕ್ಲಾಂಡ ಗೊಬ್ಬುದಾಂಡ.
ಅನ್ಶಿಡೆ ಬಲಗೆ.
ದ ಚಂಡಿ ನೆನಪೆಜ್ಜಿ.
ಅಂಶಿನವು.
ದದೆ.
ಹಾಗೆ ಸಂಜೆ ಅಷ್ಟೊತ್ತಿಗೆ ಆಂಟಿ ಟೀಗೆ ನಮಗೋಸ್ಕರ ಗೋಳಿ ಬಜೆ ಮಾಡ್ತೀನಿ ಅಂತ ಹೇಳಿದರು. ಹಾಗಾಗಿ ಗೋಳಿ ಬಜೆ ಮಾಡಿಕೊಡ್ತಾ ಇದ್ದಾರೆ ನಮಗೂ. ಸಂಜೆ ಟೀ ಜೊತೆ ಚೆನ್ನಾಗಿರತ್ತಲ್ಲ ಅಂತ. ತುಂಬಾ ಚೆನ್ನಾಗಿ ಬಂದಿತ್ತು ಆಯಿತಾ, ಕ್ರಿಸ್ಪಿಯಾಗಿ. ನಾನೊಂದು ಕಡೆಯಿಂದ ಟೀಗಿಟ್ಟೆ, ಆಂಟಿ ಒಂದು ಕಡೆಯಿಂದ ಗೋಳಿ ಬಜೆಗೆ ಪ್ರಿಪೇರ್ ಮಾಡ್ತಾಯಿದ್ರು. ಆಂಟಿ ಪಟ್ಟ ಅಂತ ಮಾಡಿಬಿಡ್ತಾರೆ, ಏನಾದರೂ ಮಾಡಬೇಕು ಅಂದರೆ ರಪ ರಪ ಮಾಡ್ತಾರೆ ಅವರು. ನಾನು ಆಲ್ಮೋಸ್ಟ್ ಆ ಅಡುಗೆ ಎಲ್ಲ ಕಲ್ತಿದ್ದು ಇವರಿಂದನೇ. ಅಂದರೆ ಬಿರಿಯಾನಿ, ಪಲಾವೆಲ್ಲ ಆಂಟಿದ್ದು ರೆಸಿಪಿನೇ ನಾನು ಮಾಡೋದು, ಅವರೇ ಹೇಳ್ಕೊಟ್ಟಿದ್ದು. ಈಗಲೂ ಅಷ್ಟೇ ಕೆಲವೊಂದು ರೆಸಿಪಿ ಅವ್ರು ಹೇಳ್ತಾ ಇರ್ತಾರೆ, ಅವ್ರದ್ದು ನೋಡಿ ನಾನು ಕಲಿತೀನಿ. ನಂಗೆ ತುಂಬ ಇಷ್ಟ ಆಗುತ್ತೆ ಅವರ ರೆಸಿಪಿ. ಓಕೆ, ಇನ್ನು ಬಿಸಿ ಬಿಸಿ ಗೋಳಿ ಬಜೆ ತಿನ್ನೋಣ ಬನ್ನಿ.
ಇದೊಂದು ನರಮನಿ ಅಪರೂಪಕ್ಕೆ ಹೊರಗೆ ಬರುದು. ಅವನು ಓದುದ್ರಲ್ಲಿ ಬಿಸಿ ಗೈಸ್. ಅವನಿಗೆ ಕ್ಯಾಮರಾ ಶೈ ಆಗ್ತದಂತೆ. ಮತ್ತೆ ನನ್ನ ಹತ್ರ ಹೇಳ್ತಿದ್ದ, ಅಕ್ಕ ನಾನು ಯೂಟ್ಯೂಬ್ ಮಾಡ್ಬೇಕು ಅಂತ. ಅವನು ಹೇಳಿದ್ದು ಮಾತ್ರ, ಮಾಡಿದ್ದಿಲ್ಲ. ಇನ್ನು ಡಾಕ್ಟರ್ ಆದ್ಮೇಲೆ. ಹಾ, ನನಗೆ ಮಾಡಿ ಕೊಟ್ಟಿದ್ದಷ್ಟೇ. ಇನ್ನು ಡಾಕ್ಟರ್ ಆದ್ಮೇಲೆ ಪೇಷಂಟ್ ಜೊತೆ ಮಾಡುದು ವ್ಲಾಗ್. ಶೋಕ ಆಗ್ತದ. ಹೇಗೆ ಆಗಿದೆ ಗೋಳಿ ಬಜೆ? ಸೂಪರ. ಪ್ರಿಯಾಂಶ್ ಬಲೆ. ನಮ್ದು ಮೊಬೈಲ್ ಅಲ್ಲಿ ಕಾಯ್ಬೋದು. ನಮ್ದು ಟೀ ಕುಡಿತಾ ಇದ್ದೀವಿ ಬಿಸಿ ಬಿಸಿ ಗೋಳಿ ಬಜ್ಜಿ ಜೊತೆ.
ಎಲ್ಲಿದೆ ಗೋಲಿ ಬಜೆ? ಅದೇ ಗೋಲಿ ಬಜೆ ಯಾರಾದ್ರೂ ಹೇಳ್ತಾರಾ?
ಯಾಕೆ? ಏಯ್, ತಿಂತಾನ? ತಿನ್ಲಾಗೆ ಬಲಾಗೆ.
ಎಲ್ಲಿಂದ ಮಾಲಿ?
ಎಲ್ಲರೂ ಮಾತಾಡ್ಕೊಂಡು ಬಿಸಿ ಬಿಸಿ ಟೀ ಜೊತೆ ಹೊರಗಡೆ ಮಳೆ ಬೇರೆ ಬರ್ತಾಯಿದೆ. ತುಂಬ ಅಂದರೆ ತುಂಬ ಗೋಳಿ ಬಜೆ ತಿಂದ್ವಿ. ನಾನಂತೂ ತುಂಬ ಗೋಳಿ ಬಜೆ ತಿಂದೆ.
ಬರುವಾಗ ಚಾಕ್ಲೇಟ್ ತಂದ್ರು. ಇವರಿಬ್ರಿಗೆ ಆದ್ರೆ ಹೌದು ಚಾಕ್ಲೇಟ್ ತರ್ಲಿಕ್ಕೆ, ಹನಿಗೆ ಮತ್ತೆ ಇವಳಿಗೆ ಎಂತಕ್ಕೆ? ಹನಿ ಆದ್ರೂ ಓಕೆ, ಹನಿ ಆದ್ರೂ ಓಕೆ, ನಿನ್ಗೆ ಎಂತಕ್ಕೆ? ನೀನ್ ಮಗುವ.
ಹೌದು ಮಗುವೆ.
ನಾಲ್ಕು ಜನಕ್ಕೆ ಒಂದು ಮೂರ್ ಮೂರ್ ಪೇರ್ ತಂದಿದ್ದಾರೆ ಎಲ್ರಿಗೂ.
ಮಕ್ಕಳಿಗೆಲ್ಲ ತಂದದ್ದು ಅವರು.
ಸಾರಿ, ನಾಲ್ಕು ಪೇರ್, ನಾಲ್ಕು ತರದ ಚಾಕ್ಲೇಟ್ಸ್.
ಇದು ಎಂತ ಅಂತ ಗೊತ್ತಾಗ್ತಿಲ್ಲ.
ಅದು ಮಶ್ರೂಮ್ ಜೆಲ್ಲಿ.
ನಮಗೆ ಇಲ್ಲ ಇಬ್ರಿಗೆ, ನನಗೂ ಅಪ್ಪಗೂ ಇಲ್ಲ.
ಹ್ಮ್. ಹ್ಮ್.
ಬೇಕಾ ನಿಮ್ಗೆ? ಕೊಡ್ತೀನಿ.
ಬೇಡ. ಒಬ್ಳನ್ ಬಿಟ್ಟು ಎಲ್ರು ಊಟ ಮಾಡಿದ್ದಾರೆ ಪಿಶಾಚಿಗಳು. ಕಾಯ್ಲಿಕ್ಕೆ ಆಗ್ಲಿಲ್ವಾ? ಕಾಯ್ಲಿಕ್ಕೆ ಆಗ್ಲಿಲ್ವಾ ಕೇಳಿದ್ದು, ಹಾಯ್ ಮಾಡ್ಲಿಕ್ಕೆಲ್ಲ. ಹ? ಅವರಿಗೆ ಕಬಾಬ್ ನೋಡಿ ಹೊಟ್ಟೆ ಅಷ್ಟು ತಡಿಲಿಕ್ಕೆ ಆಗ್ಲಿಲ್ಲ ಅಲ್ಲ. ನಾನು ಅಂಶು ಮಾತ್ರ ಲಾಸ್ಟ್. ಅಂಶ್, ಪ್ರಿಯಾಂಶ್.
ಇವತ್ತಿನ ಊಟ ಅಂತೂ ನನಗೆ ಸಖತ್ತಾಗಿತ್ತು. ಆಂಟಿ ತುಂಬ ಚೆನ್ನಾಗಿ ರಸಂ ಮಾಡಿದರು, ಹಾಗೆ ಉಪ್ಪಿನಕಾಯಿ ಕೂಡ ಇತ್ತು, ಜೊತೆಗೆ ಖಾರ ಖಾರ ಚಕ್ಕುಲಿ ಕೂಡ ಇತ್ತು. ಇನ್ನು ಊಟ ಮಾಡಿ ಒಂದು ಮೂವಿ ನೋಡ್ತಾ ಇದ್ವಿ. ಮೂವಿ ಕಂಪ್ಲೀಟ್ ಮಾಡಿ ಮಲಗೋದು. ಇನ್ನು ನಾಳೆ ನಮಗೆ ನನ್ನ ಅಮ್ಮನ ತಂಗಿ ಮನೆ ಬೇಲೂರಿಗೆ ಹೋಗೋಕ್ಕಿದೆ. ಸೊ ನಾಳೆ ಸಿಗ್ತೀನಿ ನಿಮಗೆ. ಶುಭರಾತ್ರಿ ಎಲ್ರಿಗೂ.
ಮಾರ್ನಿಂಗ್, ಶುಭ ದಿನ ಎಲ್ರಿಗೂ. ಇವತ್ತು ನಾವು ಏಳುವಾಗಲೇ ಲೇಟ್ ಆಗಿತ್ತು, ಯಾಕಂದರೆ ನಿನ್ನೆ ನೈಟ್ ಮೂವಿ ನೋಡಿ ಮಲಗುವಾಗ ಲೇಟ್ ಆಗಿತ್ತಲ್ವ, ಹಾಗಾಗಿ ಫುಲ್ ಚಳಿ ಮಾರ್ರೆ. ಜೊತೆಗೆ ಇವತ್ತು ಬೆಳಿಗ್ಗೆನೇ ಮಳೆ ಸ್ಟಾರ್ಟ್ ಆಗಿದೆ. ನಮಗಂತೂ ಮೂಡು ಸಾರಿ ಬೇಲೂರಿಗೆ ಹೋಗೋಕ್ಕಿದೆಯಲ್ವಾ, ಬೆಳಿಗ್ಗೆ ಬೇಗ ಹೊರಡಬೇಕು ಅಂತ ಇದ್ವಿ. ಈ ಮಳೆಗೆ ಹೊರಡೋದೇ ಬೇಡ ಅನಿಸ್ತು. ಫುಲ್ ಮಳೆ ಅಂದರೆ ಫುಲ್ ಮಳೆ. ಮಳೆ ಎಲ್ಲ ಮುಗಿದ ಮೇಲೆ ಹೊರಡೋಣ ಅಂತ ಸ್ವಲ್ಪ ಡಿಲೇ ಮಾಡಿದ್ವಿ.
ಎಷ್ಟು ಚಂದ ಉಂಟಲ್ಲ, ಎಷ್ಟು ಮನೆ ಕಟ್ತಿದ್ದಾರೆ ಅಂದ್ರೆ. ಅಲ್ಲೊಂದ್ ಕಡೆ ನೋಡಿ ಹೊಗೆ ಹೋಗ್ತಾ ಉಂಟು. ಓಕೆ, ನಮ್ದೆಲ್ಲ ಹೊರಟಾಯ್ತು. ಇವತ್ತು ಹೋಗುದು ಬೇಲೂರಿಗೆ ಹೋಗೋದು ನಾವು. ಹ? ರಿಕ್ಷಾಕ್ಕೆ ರಿಕ್ಷಾಕ್ಕೆ ವೆಯ್ಟ್ ಮಾಡ್ತೀವಿ, ರಿಕ್ಷಾಕ್ಕೆ ಅಂತ ಅನ್ಕೊಂಡ್ವಿ. ಈಗ ಚಿಕ್ಕಪ್ಪ ಬರ್ತಾರಂತೆ ಬಸ್ ಸ್ಟ್ಯಾಂಡ್ ತನಕ ಬಿಡ್ಲಿಕ್ಕೆ, ಹಾಗಾಗಿ ಹೋಗ್ತಾ ಇದ್ದೇವೆ. ಲೇಟ್ ಆಯ್ತು ಆಲ್ರೆಡಿ, ಒಂದೂವರೆ ಆಯ್ತು. ತಮ್ಮ ಬನ್ನಿ ಅಂತ ಹೇಳಿದ ಬೇಗ ಗಣೇಶ. ನಾವು ಹೋಗುವಾಗ ಎರಡೂವರೆ ಆಗ್ಬಹುದು ಮೋಸ್ಟ್ಲಿ. ಓಕೆ, ಅಲ್ಲಿ ಹೋಗಿ ಸಿಗ್ತೇವೆ. ಚಿಕ್ಕಪ್ಪ ಇನ್ನೂ ಬಂದಿಲ್ಲ, ವೆಯ್ಟ್ ಮಾಡ್ತಾ ಇದ್ದೇವೆ. ಅಷ್ಟರೊಳಗೆ ಇವ್ರದೆಲ್ಲ ಡ್ಯಾನ್ಸ್ ಆಗ್ತಾ ಉಂಟು, ಎಲ್ಲ ಕೂತ್ಕೊಂಡ್ರು. ಆಂಟಿಗಳು ಡ್ಯಾನ್ಸ್ ಮಾಡ್ತಾ ಇದ್ರು, ನಾವು ಹುಡುಗಿರು ಡ್ಯಾನ್ಸ್ ಮಾಡ್ತಾ ಇದ್ವಿ. ಅದ ಅಪ್ಪ ಆಂಟಿನಕುಲ್ಲ ಡ್ಯಾನ್ಸ್ ಮಾಡ್ತಾರೆ, ಇಂಗ್ಲ ಪೊಂಜೋಕುಲ್ಲ ಡ್ಯಾನ್ಸ್, ಆಂಟಿಗಳದ್ದು ಡ್ಯಾನ್ಸ್, ಹುಡುಗಿರ್ದು ಡ್ಯಾನ್ಸ್. ನೋಡಿ ಮತ್ತೆ ಹುಡುಗಿರ ಎನರ್ಜಿ ಜಾಸ್ತಿ, ಆಂಟಿಗಳು ಹಿಂಗೆ ಕೂತ್ಕೊಂಡೇ ಇರೋದು, ಅಷ್ಟೊತ್ತಿಗೆ ನೋಡಿದ್ರೆ ಕೂತ್ಕೊಂಡೇ ಇರೋದು. ಅದಾ ದಿನೆಲ್ಲ ಸೇರ್ದು ಇವರಿಬ್ರು ಆಂಟಿಗಳು ಆಯ್ತಾ. ಇವರು ಬೆಳಿಗ್ಗೆ ಎದ್ದು ಸೋಫಾದಲ್ಲಿ ಕೂತ್ಕೊಂಡ್ರೆ ಮತ್ತೆ ಏಳ, ರಾತ್ರಿ ಮಲ್ಗಿದ್ರೆ ಮತ್ತೆ ಬೆಳಿಗ್ಗೆ ಒಂದು ಹೇಳ್ತಾರೆ, ಬೆಳಿಗ್ಗೆ ಸೋಫಾದಲ್ಲಿ ಕೂತ್ಕೊಂಡ್ರೆ ಸಾಯಂಕಾಲ ಹೇಳ್ತಾರೆ. ಆ? ಆಂಟಿಗಳು ಹೌದಾ? ಅಲ್ಲ ಅಪ್ಪು ಜಪ್ಪು ಅಂಚಪುರ ಅಪ್ಪೋ ಅಪ್ಪು.
ಆಂಟಿಗಳು ಡ್ಯಾನ್ಸ್ ಮಾಡಿ, ಆಂಟಿಗಳೇ ಎರಡು ಆಂಟಿ ಆಂಟಿ ಡ್ಯಾನ್ಸ್ ಮಾಡಿ. ಅದು ದೊಡ್ಡ ಆಂಟಿ, ಇದು ಸಣ್ಣ ಆಂಟಿ. ಆಂಟಿ ಒಂದು ಡ್ಯಾನ್ಸ್ ಮಾಡಿ. ಆಂಟಿ, ಆಂಟಿ ಡ್ಯಾನ್ಸ್ ಮಾಡಿ. ನಾವು ಹುಡುಗಿರು, ನೀವು ಆಂಟಿಗಳು ಅಲ್ಲ. ಅಂಶು ನೋಡಿ, ಅಂಶು ನೋಡಿ ಅಲ್ಲ ಅಂಶು.
ಸ್ವಲ್ಪ ಹೊತ್ತಾಗುವಷ್ಟೊತ್ತಿಗೆ ಚಿಕ್ಕಪ್ಪ ಬಂದರು. ಚಿಕ್ಕಮ್ಮನವರಿಗೆಲ್ಲ ಬಾಯ್ ಹೇಳಿ ಹೊರಟ್ವಿ. ಇನ್ನು ಮೂಡಿಗೆರೆ ಬಸ್ ಸ್ಟ್ಯಾಂಡಿಂದ ಬೇಲೂರು ಬಸ್ಸಲ್ಲಿ ಕೂತ್ಕೊಂಡ್ರೆ ಕೋಗುಡ್ ಹತ್ರ ಇಳಿದ್ರೆ ಆಯಿತು. ಅಲ್ಲಿಂದ ಮುಂಚೆ ಆದರೆ ಅವರ ಮನೆ, ತಮ್ಮನವರ ಮನೆ ರೋಡ್ ಸೈಡ್ ಇತ್ತು. ಇವಾಗ ಹೊಸ ಮನೆ ಆದಮೇಲೆ ಸ್ವಲ್ಪ ಒಳಗಡೆ ಹೋಗಬೇಕು. ಗೃಹ ಪ್ರವೇಶದ ವೀಡಿಯೋ ಕೂಡ ನಾನು ಹಾಕಿದ್ದೆ. ಆ ವಿಡಿಯೋ ಯಾರಾದರೂ ನೋಡಲಿಲ್ಲ ಅಂದರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅಥವಾ ವಿಡಿಯೋ ಎಂಡಲ್ಲಿ ಹಾಕಿರ್ತೀನಿ. ಒಂದು ಸಲ ನನ್ನ ಅಮ್ಮನ ತಂಗಿ ಮನೆ ಗೃಹ ಪ್ರವೇಶದ ವ್ಲಾಗ್ ನೋಡಿ, ಓಕೆನಾ? ಮೂಡಿಗೆರೆಯಿಂದ ತುಂಬ ಏನು ದೂರ ಇಲ್ಲ. ಬೇಲೂರು ಅಂದರೆ ಮೂಡಿಗೆರೆಗೂ ಬೇಲೂರಿಗೂ ಇವರ ಮನೆ ಮಿಡಲ್ ಆಗುತ್ತೆ.
ಕೋಗುಡು ರೀಚ್ ಆದ್ವಿ. ತಮ್ಮ ಬರ್ತಾನಂತೆ ಈಗ ಕಾರಲ್ಲಿ ಕರ್ಕೊಂಡು ಹೋಗ್ಲಿಕ್ಕೆ. ಈಗ ಪಾದಯಾತ್ರೆ ಆಗ್ತಂತೆ ನಮ್ಮ ಇಲ್ಲೇ ಹತ್ರದಲ್ಲೇ.
ಮಲ್ಲ ಗಾಡಿ ಎಂದೆ ಗಾಡಿ
ಹತ್ರ ಅಂದ್ರೆ ಮುಂಚಿನ ಮನೆ ಆದ್ರೆ ನಾವು ಇಲ್ಲೇ ನಡ್ಕೊಂಡು ಹೋಗ್ಬೋದು.
ಗೊತ್ತುಂಡ ತಂದೆ ಮೂಲು ಬತ್ತುಂಡ.
ಇವಾಗ ಹೊಸ ಮನೆ ಸ್ವಲ್ಪ ದೂರದಲ್ಲ, ಹಾಗಾಗಿ ಆಟೋದಲ್ಲಿ ಅಥವಾ ಆಟೋದಲ್ಲಿ ಹೋಗ್ಬೋದು. ಅವ್ನು ಬರ್ತೀನಿ ಅಂತ ಹೇಳ್ದ. ಮುಂಚಿನ ಮನೆ ಇಲ್ಲೇ ರೋಡ್ ಸೈಡಲ್ಲಿ. ಓ, ಅಲ್ಲಿ ಕಾರ್ ನಿಂತಿದೆ. ಏ ಕೆಸರ್, ಇದು ಸೆಕೆಂಡ್ ಟೈಮ್ ಅಂದ್ರೆ ಹೊಸ ಮನೆಗೆ ಸೆಕೆಂಡ್ ಟೈಮು.
ಎನ್ನ ಎ- ಎನ್ನ ದೊಡ್ಡನ ಇಲ್ಲಡೆ ಪೋಪಿನಿ.
ಅಪ್ಪು ಮತ್ತೆ ಮಿಣ್ಕು ಫಸ್ಟ್ ಟೈಮ್ ಬೇಲೂರಿಗೆ ಬರ್ತಾ ಇರುದು
ಎನ್ನ ದೊಡ್ಡನೆ ದೊಡ್ಡನಿಲ್ಲ.
ಈ ಸಲ. ಒಂದು
ಆ ಇತ್ತ ಗೊತ್ತಾಂಡು ಗೊತ್ತಾಂಡು.
ಆ, ಅದ್ರಲ್ಲಿ ಅಪ್ಪು ಮೂಡಿಗೆರೆ ಮೂಡಿಗೆರೆ ಬೈದಾತ.
ಚಂದ ಗೊತ್ತಿಗೆ ಇತ್ತ ಗೊತ್ತಾಂಡು.
ಆಂಟಿ ಅವ್ರದ್ದು ಮೂಡಿಗೆರೆದು ಹಳೆ ಮನೆಗೆ ಬಂದಿದ್ಲು.
ಪಣಗೆ ಇಲ್ಲದ ಪುದರ್ದ ಹೊಸತಿಲ್ಲು ಇಲ್ಲದ ಪುದರ್ದ ಗೊತ್ತಾಗಿಲ್ಲ ಹೊಸತ್ ಕಟ್ಟುದಿಲ್ಲ ಪರತ್ತದ ಒತ್ತಿತ್ತಂದ್ರೆ ಇತ್ತ ಬರ
ಮಿಣ್ಕು ಮಾತ್ರ ಫಸ್ಟ್ ಟೈಮ್ ನಮ್ಮ ಫ್ಯಾಮಿಲಿಗೆ ಬರ್ತಾ ಇರುದಲ್ಲನಾ? ಅವಳಿಗೆ ಬಾಯ್ ಬರುದಿಲ್ಲ. ಅವಳು ನೋಡ್ತಾ ಇದ್ದಾಳೆ, ಸೌಂದರ್ಯ ಸವಿತಾ ಇದ್ದಾಳೆ ಪ್ರಕೃತಿದ ಆ ಕಡೆ ಈ ಕಡೆ ನೋಡಿ.
ಪರತ್ತದವು ಉಂದುವ.
ಹ್ಮ್.
ನಾವು ಒಂದು ಸ್ವಲ್ಪ ದೂರ ನಡ್ಕೊಂಡು ಹೋಗುವಷ್ಟೊತ್ತಿಗೆ ತಮ್ಮ ಬಂದ, ಮತ್ತು ಅವನ ಜೊತೆ ಕಾರಲ್ಲಿ ಹೊರಟ್ವಿ ನಾವು. ತುಂಬ ಏನು ದೂರ ಇಲ್ಲ, ಬಸ್ ಸ್ಟ್ಯಾಂಡಿಂದ ಅಂದರೆ ಕೋಗುಡಿಂದ ಮನೆಗೆ ಒಂದು ಸ್ವಲ್ಪ ಒಂದು ಹತ್ತು ನಿಮಿಷ ಇದೆಯೇನೋ ಅಷ್ಟೇ. ನಮ್ಮ ಅಂಶು ಅಂತೂ ಫುಲ್ಲು ಟಾಕಿಂಗು. ನಮ್ಮ ಅಂಶದೊಂದು ಒಳ್ಳೆಯ ಗುಣ ಅಂದರೆ ನನಗೆ ಅಂದರೆ ತುಂಬ ಆ್ಯಕ್ಟಿವ್ ಅವನು. ನೀವು ಯಾರು ಸಿಕ್ಕಿದ್ರೂ ಮಾತಾಡ್ತಾನೆ. ಅಂದರೆ ಕೆಲವು ಮಕ್ಳು, ಇವಾಗ ಕೃಷ್ಣನೂ ಅಷ್ಟೇ, ತುಂಬ ಜನರ ಹತ್ರ ರಪ್ಪ ಅವ್ನು ಮಾತಾಡೋಕ್ಕೆ ಹೋಗಲ್ಲ. ಗ್ಯಾಪ್ ಅಂದರೆ ಸ್ವಲ್ಪ ಟೈಮ್ ಆದಮೇಲೆ ಮಾತಾಡ ಮಾತಾಡ್ತಾನೆ. ಬಟ್ ಅಂಶು ಹಾಗಲ್ಲ, ನೀವು ನೋಡಿದ ತಕ್ಷಣ ಅವ್ನು ಮಾತಾಡ್ಬಿಡ್ತಾನೆ. ನಂಗೆ ಅದೊಂದು ಖುಷಿ ಆಗುತ್ತೆ. ಆ ಥರ ಇದ್ದರೆ ಮಕ್ಳ ಹತ್ರ ಒಂಥರ ಖುಷಿ ಆಗುತ್ತೆ. ಮಾತಾಡು ಮಾತಾಡು ಅಂತ ಒತ್ತಾಯ ಮಾಡಬೇಕಾಗಿಲ್ಲ.
ಗಾಡಿ ಲೈನಲ್ಲಿ ಉಂಟು ಮಾರಾಯ.
ಗಾಡಿ ಲೈನ್ ಇದೆ.
ಭಾರಿ ನೆಂಟ್ರು, ಭಾರಿ ನೆಂಟ್ರು.
ಜಾಸ್ತಿ ಇಲ್ಲ, ತರ್ಟಿ ಮೆಂಬರ್ಸ್ ಅಷ್ಟೇ.
ಊಟ ನೋಡಿ, ಇವರಿಬ್ಬರಿಗೆ ಹೊಟ್ಟೆ ಫುಲ್ ಆಗಿದೆ ಅಂತ ಅದಕ್ಕೆ ಒಂದೇ ತಟ್ಟೆಯಲ್ಲಿ ಊಟ ಮಾಡ್ತಿದ್ದಾರೆ. ನಾನು ಕೃಷ್ಣ ಒಂದೇ ತಟ್ಟೆ. ನಾನು ಊಟ ಮಾಡಿದೆ, ಕೃಷ್ಣ ಊಟ ಮಾಡಿಲ್ಲ.
ಇವತ್ತು ಚಿಕ್ಕಮ್ಮನ ಮನೆಯಲ್ಲಿ ಭೂತಕ್ಕೆ ಅಂದರೆ ದೈವಕ್ಕೆ ಎಲ್ಲ ಇವತ್ತು ರಾತ್ರಿ ನೈಟ್ ಬಡಿಸ್ಲಿಕ್ಕೆ ಇತ್ತು. ಹಾಗೆ ಮಧ್ಯಾಹ್ನ ಪೂಜೆ ಎಲ್ಲ ಇತ್ತು. ಹಾಗಾಗಿ ನಾವು ಬಂದು ಒಂದು ಸ್ವಲ್ಪ ಹೊತ್ತಿಗೆ, ಅಂದರೆ ನಾವು ಮಧ್ಯಾಹ್ನ ಊಟ ಮಾಡಿರಲಿಲ್ಲ, ಹೋಗುವ ಹೋಗುವ ಅಂತ ಹೊರಟು ಕೂತ್ಕೊಂಡಿದ್ವಲ್ಲ, ಮತ್ತು ಇಲ್ಲಿಗೆ ಬಂದು ಊಟ ಮಾಡಿದ್ದು. ನಾವು ಬಂದ ಮೇಲೆ ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತಿಗೆ ರಾತ್ರಿದ್ದು ದೈವದ ಕಾರ್ಯಕ್ರಮಕ್ಕೆ ಇವಾಗ ಎಲ್ಲ ಕೆಲವೊಂದು ಇರುತ್ತಲ್ಲ ಪ್ರೊಸೆಸ್, ಅದು ಶುರು ಮಾಡಿದರು. ತುಂಬ ಜನ ಅಂದರೆ ಒಂದು ಮೂವತ್ತು ಜನ ಆ ಥರ ನೆಂಟರೆಲ್ಲ ಇದ್ದರು. ನಾವು ಅವ್ರು ಯಾವ ಥರ ಮಾಡ್ತಾರೆ ಅಂತೆಲ್ಲ ನೋಡ್ತಾ ಇದ್ವಿ. ಹಾಗೆ ನನ್ನ ಚಿಕ್ಕಮ್ಮ ಚಿಕ್ಕಪ್ಪ ಅವರಿಗಿಬ್ಬರು ಮಕ್ಕಳು ಶಾಲಿನಿ ಗಣೇಶ ಅಂತ ನಾಲ್ಕು ಜನ. ಶಾಲಿನಿಗೆ ಮದುವೆ ಆಗಿದೆ, ಗಣೇಶನಿಗೆ ಇನ್ನು ಆಗಬೇಕಷ್ಟೆ. ಇನ್ನು ಮನೆ ಆಯ್ತಲ್ವ, ಇನ್ನು ತಮ್ಮನಿಗೂ ಮದುವೆ ಇರುತ್ತೆ ಆದಷ್ಟು ಬೇಗ. ಹಾಗೆ ಇವಾಗ ಎಲ್ಲ ಹೆಣ್ಮಕ್ಳು ಸೇರಿ ಕಡುಬು ಮಾಡ್ತಾ ಇದ್ದಾರೆ. ಹಾಗೆ ಚಿಕನ್ ಸಾಂಬಾರು ಕೂಡ ರೆಡಿ ಮಾಡ್ತಾ ಇದ್ದಾರೆ. ಈ ಕಡೆ ಎಲ್ಲ ದೈವಕ್ಕೆ ಬಡಿಸಲಿಕ್ಕೆ ಅಂದರೆ ಕಡುಬೆಲ್ಲ ತುಂಬ ಇಂಪಾರ್ಟೆಂಟು, ಕಡುಬೆಲ್ಲ ಮಾಡೇ ಮಾಡ್ತಾರೆ. ಅಂದರೆ ನಮ್ಮ ಕಡೆ ಮಾಡೋದು ಬೇರೆ ಥರ, ಊರಿನ ಕಡೆ, ಈ ಕಡೆ ಮಾಡೋದು ಬೇರೆ ಥರ.
ಬಿಸಿ ಅಂತ ನಾವೇ ಸಾಯ್ತೀವಿ. ನೀನ್ ಪುಂಡಿ ಆದ್ರೆ ಸಾಕಲ್ಲ ಹೂವು.
ಇದು ಚಿಕ್ಕಪ್ಪ, ಚಿಕ್ಕಪ್ಪ ಅಲ್ಲೇ ಕಲ್ಲೊಟ್ಟಿ ದೈವದ ಹತ್ರ ಎಲ್ಲ ಪೂಜೆಗೆ ತಯಾರಿ ಮಾಡ್ತಾ ಇದ್ದಾರೆ. ಇಲ್ಲಿ ಎಂಥ ಚಳಿ ಅಂದರೆ ದೇವರೇ, ಫುಲ್ ಮೂಡಿಗೆರೆ ಅಂತಂದ್ರೆ ಫುಲ್ ಚಳಿ. ನನಗಂತೂ ನಡುಗ್ತಾ ಇತ್ತು, ಹನಿ ಹನಿ ಮಳೆ ಕೂಡ ಬರ್ತಾ ಇತ್ತು.
ನಂಗೆ ಚಳಿಗೆ ಕೆಮ್ಮು ಶುರುವಾಯ್ತು.
ಅಡಿಟ್ಟು ತೂಲೆಗೆ ಅಡಿಟ್ಟು ತೂಲು ಅಡಿಯಲ್ಲಿ ನೋಡಿ.
ಮಕ್ಕಳು ಇವ ನೋಡಿ ಇಲ್ಲಿ ಕೂತ್ಕೊಂಡು ಎಂತ ಚಳಿ ಅಂದ್ರೆ ಮೂಡಿಗೆರೆಗಂತನೂ ಇಲ್ಲಿ ಚಳಿ ಜಾಸ್ತಿ.
ಹಾ, ಮೂಡಿಗೆರೆಯಲ್ಲಿ ಅಂದ್ರೆ
ಗೊತ್ತಾಗ್ತದೆ ಅವಳು ಅಲ್ಲಿ ಒಳಗೆಲ್ಲ ಅಷ್ಟು ಗೊತ್ತಾಗಲ್ಲ. ಇಲ್ಲಿ ಚಳಿಯಲ್ಲಿ ರೋಮ ಎಲ್ಲ ಕುತ್ತ ಕುತ್ತ ಆಗ್ತುಂಟು.
ಚಿನ್ನಿ ಬಲೆ ಮಗತಿತ್ತೆ.
ಆಯ್ಗ ಎಲ್ಲರದ್ದು ಅಡಿಗೆ ಕೆಲಸ ಆಗ್ತಾ ಉಂಟು, ನಾವು ಕೂತ್ಕೊಂಡಿದ್ದೇವೆ, ಎಂತ ಮಾಡುದು ಅಂತ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಸುಮ್ಮನೆ ಸಿಟ್ಟಿಂಗು. ಒಂದು ಕಡೆಯಿಂದ ಚಳಿ, ಫುಲ್ ಚಳಿ ಅಂದ್ರೆ ಇವಳಿಗೆ ಗೊತ್ತಾಗುದಿಲ್ಲ ಅಂತೆ ಬಟ್ಟೆ ಹಾಕಿ ಚಳಿ ಆಗುದಿಲ್ಲ ಅಂತೆ. ಇದು ನನ್ನ ಬಟ್ಟೆ. ಅದು ಆಂಟಿ ಅವರಿಗೆಲ್ಲ ಹಾಗೆ ಚಳಿ ಗೊತ್ತಾಗುದಿಲ್ಲ, ನಮ್ಗೆ ಮಕ್ಕಳಿಗೆಲ್ಲ ಚಳಿ ಗೊತ್ತಾಗ್ತದೆ.
ಅಮ್ಮು ಅಮ್ಮು ಅಮ್ಮು.
ಅದು
ಯೋಗಾಸನ.
ಎರಡು ಎರಡು ಸಲ ಲೂಡೋದಲ್ಲ ನಾನು ಫಸ್ಟ್.
ಅವಾಗ ಒಮ್ಮೆ ಫಸ್ಟ್
ಸಪೋರ್ಟ್ ಮಾಡಿದ್ದಕ್ಕೆ ವಿನ್ ಮಾಡಿ.
ಸೆಕೆಂಡ್ ಯಾರು?
ಸುಮ್ಮನೆ ಆಯ್ತಾ, ನಾನೇ ಫಸ್ಟ್.
ಸೆಕೆಂಡ್ ಯಾರು?
ನಾನು ಇವಳು ಬಂದ್ಮೇಲೆ ವಿನ್ ಆದದ್ದು.
ಪೋಂಡು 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 ಪೋಂಡು.
ಆಂಟಿನ ಫ್ಯಾನ್ ಪಾಪದವರು ಸಿಕ್ಕಿದ್ದಾನೆ ಅಂತ ಅವನ ಹತ್ರ ಇವಳು ಏಯ್ತ್ ಸ್ಟ್ಯಾಂಡರ್ಡ್ ಅಂತೆ, ಇವಳು ಫಿಫ್ತ್ ಅಂತೆ. ಅಲ್ಲ, ಟೆಂತ್, ಡಿಗ್ರಿ ಮಾಸ್ಟರ್.
ನೀವು ಫಸ್ಟ್ ಅಕ್ಕ, ನೀವು ಫಸ್ಟ್ ಅಕ್ಕ, ಫಸ್ಟ್ ಸೆಕೆಂಡ್, ನಾನು ಥರ್ಡ್, ಫೋರ್ತ್.
ಅಲ್ಲ, ಇವಳಲ್ಲಾದ್ರೂ ಟೆಂತ್ ಅಂದ್ರೆ ನಂಬೋದು, ಇವಳನ್ನ ಎಷ್ಟು? ಒಂದು ವರ್ಷ ಅಷ್ಟೇ.
ಪೂಜೆ ಎಲ್ಲ ಆಗಿ ಊಟ ಆಗುವಾಗ ಒಂದು ಗಂಟೆ ಹತ್ರ ಹತ್ರ ಆಗಿದೆ. ನಾವು ಸ್ವಲ್ಪ ಲೂಡೋ ಎಲ್ಲ ಆಡಿದ್ವಿ, ಮಕ್ಕಳು ಸ್ವಲ್ಪ ಮಲಗಿದ್ರು, ಮತ್ತು ಎಲ್ಲರೂ ಊಟ ಮಾಡಲಿಕ್ಕೆ ಕೂತ್ವಿ. ಮಕ್ಕಳಿಗೆ ನಿದ್ರೆ ಬಂದಿತ್ತು. ಅಂದರೆ ನಾವು ಸಂಜೆ ಊಟ ಮಾಡುವಾಗ ಕೂಡ ಲೇಟ್ ಆಗಿತ್ತಲ್ಲ, ಹಾಗಾಗಿ ಸಾಕು ಅಂತ ಅವ್ರನ್ನ ಮಲಗಿಸಿ ಇನ್ನು ನಾಳೆ ವ್ಲಾಗ್ ಕಂಟಿನ್ಯೂ ಮಾಡ್ತೇನೆ ನಾನು. ನಾಳೆ ಆದರೆ ಬೇಲೂರಿಗೆ ಹೋಗಬೇಕು ಅಂತ ಇದ್ದೀವಿ ದೇವಸ್ಥಾನಕ್ಕೆ. ನೋಡುವ ಏನೆಲ್ಲ ಆಗತ್ತಂತ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋವರೆಗೂ ಎಲ್ಲರೂ ಖುಷಿಯಾಗಿರಿ. Hare Krishna, take care, bye.